ಕನಕದಾಸ ಸಹಕಾರ ಸಂಘದ ಹದಿನೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಅದ್ದೂರಿಯಾಗಿ ಜರುಗಿತು. ರಾಯಬಾಗ ತಾಲೂಕಿನ ಅಳಗವಾಡಿ ಕನಕದಾಸ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಇದು ಅತಿ ಕಡಿಮೆ ಅವಧಿಯಲ್ಲಿ ಉನ್ನತ ಸ್ಥಾನದಲ್ಲಿದೆ. ಅಂದರೆ ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ನೌಕರರ ಪ್ರಾಮಾಣಿಕ ಪರಿಶ್ರಮದ ಸೇವೆಯ ಪ್ರತಿಫಲವಾಗಿ ಇದು ಉತ್ತಮ ಸಹಕಾರ ಸಂಘಗಳ ಸಾಲಿನಲ್ಲಿ ಕನಕದಾಸ ಸಂಘವು ಇರುವುದು ಗ್ರಾಮಸ್ಥರು ಹೆಮ್ಮೆ ಪಡುವಂತಾಗಿದೆ ಎಂದು ಧಾರವಾಡ ಕೆಎಲ್ಇ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕ ಹನುಮಂತ್ ಗುರವ್ ಅಭಿಮತ ವ್ಯಕ್ತಪಡಿಸಿದರು. ಗ್ರಾಮದ ಹನುಮಾನ ದೇವಸ್ಥಾನದ ಸಮುದಾಯ ಭವನದಲ್ಲಿ ಜರುಗಿದ ಕನಕದಾಸ ಸಹಕಾರ ಸಂಘದ ಹದಿನೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ವೇದಿಕೆ ಮೇಲಿದ್ದ ಗಣ್ಯರು ಜ್ಯೋತಿ ಬೆಳಗಿಸಿ ಸಹಕಾರ ತಜ್ಞ ಸಿದ್ದನಗೌಡ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಡಿಸಿಸಿ ಬ್ಯಾಂಕ್ನಿಂದ ಹಾರುಗೇರಿ ವಿಭಾಗದ ಬ್ಯಾಂಕ್ ನಿರೀಕ್ಷಕ ಮಹಲಿಂಗ್ ಮರಡಿ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಲವತ್ತು ಲಕ್ಷ ಷೇರು ಬಂಡವಾಳ, ಇಪ್ಪತ್ತೈದು ಲಕ್ಷ ಠೇವು, ಹದಿನಾರು ಲಕ್ಷ ವಿವಿಧ ನಿಧಿಗಳು, ಎರಡು ಕೋಟಿ ಎಪ್ಪತ್ತಾರು ಲಕ್ಷ ಡಿಸಿಸಿ ಬ್ಯಾಂಕ್ನಿಂದ ಸಾಲ ಪಡೆದು ಮೂರು ಕೋಟಿ ಹನ್ನೊಂದು ಲಕ್ಷ ಮೂರುನೂರ ಇಪ್ಪತ್ತೊಂಬತ್ತು ಜನರಿಗೆ ವಿವಿಧ ಸಾಲ ನೀಡಿದ ನೀಡಿದ ವರದಿ ಸಾಲಿನಲ್ಲಿ ಎರಡು ಪಾಯಿಂಟ್ ಎಂಬತ್ಮೂರು ಲಕ್ಷ ನಿವ್ವಳ ಲಾಭದಲ್ಲಿದ್ದು, ಲೆಕ್ಕ ಪರಿಶೋಧನೆಯಲ್ಲಿ ಸತತ ಮೂರು ವರ್ಷ ಅ ವರ್ಗದಲ್ಲಿದೆ ಎಂದು ಹೇಳಿದರು. ಸಂಘದ ಅಧ್ಯಕ್ಷ ಮಾರುತಿ ಪಚಡೆ ಅಧ್ಯಕ್ಷತೆ ವಹಿಸಿದರು. ಕುಮಾರ್ ಸುತಾರ್ ವರದಿ ಮಂಡಿಸಿದರು. ರಾಯಬಾಗ ವಿಭಾಗದ ಬ್ಯಾಂಕ್ ನಿರೀಕ್ಷಕ ಚಿದಾನಂದ ಬನಶಂಕರಿ, ಡಿಸಿಸಿ ಬ್ಯಾಂಕ್ನ ಅಳಗವಾಡಿ ಶಾಖಾ ವ್ಯವಸ್ಥಾಪಕ ಸುನಿಲ್ ನಂದಗಾಂವ್, ಉಪಾಧ್ಯಕ್ಷ ಮಾಯಪ್ಪ ಬನಶಂಕರಿ, ನಿರ್ದೇಶಕರಾದ ಮಾರುತಿ ಕಲಾಲ್, ಬಾಬುವಾಹನ್ ಐತ್ವಾಡೆ, ದಾವಲ್ ಪಕಾಲಿ, ಸಂಜು ಮಾಂಗ್, ಶೋಭಾ ಪಂಚಗೋಳ್, ಮಾಲವ್ವ ಬಡಿಗೇರ್, ಸಿಬ್ಬಂದಿಗಳಾದ ಯಲ್ಲಪ್ಪ ಶಿರಗುರೆ, ಸಂತೋಷ್ ಕಲಾಲ್, ಗ್ರಾಮ ಪಂಚಾಯತ್ ಸದಸ್ಯ ಮಾರುತಿ ಪಚಡೆ, ರಾಮಣ್ಣ ಶಿರಗುರೆ ಮುಂತಾದವರು ಉಪಸ್ಥಿತರಿದ್ದರು. ಕ್ರೀಡಾಕೂಟದಲ್ಲಿ ತಾಲೂಕಾ ಹಾಗೂ ವಿಭಾಗ ಮಟ್ಟಕ್ಕೆ ಆಯ್ಕೆಯಾದ ಗ್ರಾಮದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಸತ್ಕರಿಸಲಾಯಿತು. ಪತ್ರಕರ್ತ ಮಾರುತಿ ಹಳ್ಳೂರೆ ಸ್ವಾಗತಿಸಿ, ರೇವಣ್ಣ ಸರವ್ ನಿರೂಪಿಸಿ, ದುಂಡಪ್ಪ ಹಾಲಾನಿ ವಂದಿಸಿದರು.
ಎಪ್ಪತ್ತೈದು ವರ್ಷಗಳ ನಿರಂತರವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಆರಂಭಗೊಂಡು ಎರಡು ಸಾವಿರದ ಒಂಬತ್ತರಲ್ಲಿ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕದ ಸದಸ್ಯತ್ವವನ್ನು ಪಡ್ಕೊಂಡು ಸುಮಾರು ಮೂವತ್ತೆರಡು ಲಕ್ಷ ರೈತರ ಬೆಳೆಸಾಲ ಅನುಮತಿಯನ್ನು ಪಡೆದುಕೊಂಡು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಹದಿನೇಳು ವರ್ಷದ ಹಿಂದೆ ಕೊಟ್ಟಿರ್ತಕ್ಕಂಥ ಒಂದು ಸಂಘ ನಮ್ಮೂರಿನ ನಿಮ್ಮೆಲ್ಲರ ಸಹಾಯ, ಸಹಕಾರ, ಪ್ರಾಮಾಣಿಕತೆಯಿಂದ ಇವತ್ತು ನಾಲ್ಕು ಕೋಟಿ ರೂಪಾಯಿಗಳವರೆಗೆ ಬಂದಿದೆ ಅಂದರೆ ಬಹುಶಃ ಇಂಥ ಸಾಧನೆ ಇಷ್ಟು ಕಡಿಮೆ ಅವಧಿಯಲ್ಲಿ ನಾವು ಬೇರೆ ಸಂಘದಲ್ಲಿ ನೋಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ರೈತರಿಗೆ ಟ್ರ್ಯಾಕ್ಟರ್ಗಳಿರ್ಬೋದು, ಬೆಳೆಸಾಲ ಇರ್ಬೋದು, ಬೀಜ ಗೊಬ್ಬರ ಇರ್ಬೋದು, ಅದರ ಜೊತೆಗೆ ರೇಷನ್ ಪಡಿತರ ಚೀಟಿಯ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದರಲ್ಲಿಯೂ ಕುಮಾರ್ ಅವರು ವರದಿ.
ವಚನವನ್ನು ಓದಿದ್ರು, ನೀವೆಲ್ಲ ಗಮನಿಸಿದಿರಿ.